ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ನೋಡ್ರಿ, ಇದು ಬೇಲಿಯೇ ಎದ್ದು ಹೊಲ ಮೇಯುವಂಥ ಸುದ್ದಿ ಕಣ್ರಿ. ನಿನ್ನೆ ಶಿವಮೊಗ್ಗದಲ್ಲಿ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ ನಡೆಸುತ್ತಿರುವಾಗ ಮಹಿಳಾ ಎಎಸ್ಐ ಒಬ್ಬರ ಸುಮಾರು 60 ಗ್ರಾಂ ತೂಕದ ಮಾಂಗಲ್ಯ ಸರವನ್ನೇ ಕಳ್ಳರು ಇಲ್ಲಿ ಅಪಹರಿಸಿದಂಥ ವಿಲಕ್ಷಣಕಾರಿ ಘಟನೆಯನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ! ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ!
ಹೌದು ಕಣ್ರಿ, ಕೋಟೆ ಪೊಲೀಸ್ ಠಾಣೆಯ ಎಎಸ್ಐ ನಿರ್ಮಲಾ ಬಾಯಿ ಅವರು ಇಲ್ಲಿ ಬಂದೋಬಸ್ತ್ಗಾಗಿ ತೆರಳಿದಾಗ ಕಳ್ಳರು ಸುಮಾರು 60 ಗ್ರಾಂ ತೂಕದ ಅವರ ಮಾಂಗಲ್ಯ ಸರವನ್ನೇ ಅಪಹರಿಸಿದ್ದಾರೆ. ಇಲ್ಲಿ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಬೃಹತ್ ಪ್ರತಿಭಟನೆಯನ್ನು ನಿನ್ನೆ ಶಿವಮೊಗ್ಗದ ಬಿಜೆಪಿ ಕಚೇರಿ ಬಳಿ ಪ್ರತಿಭಟನೆಯಲ್ಲಿ ನಿರತರಾಗಿದ್ದಾಗ ಅಲ್ಲಿ ಕಳ್ಳನೊಬ್ಬ ಕೋಟೆ ಪೊಲೀಸ್ ಠಾಣೆಯ ಎಎಸ್ಐ ನಿರ್ಮಲಾ ಬಾಯಿ ಅವರು ಕೊರಳಿನಲ್ಲಿ ಧರಿಸಿದ್ದಂಥ ಸುಮಾರು 60 ಗ್ರಾಂ ತೂಕದ ಮಾಂಗಲ್ಯ ಸರವನ್ನು ಅಪಹರಿಸಿದ್ದಾರೆ.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ!
ಈ ಪ್ರಕರಣ ಬೆಳಕಿಗೆ ಬರುತ್ತಿದ್ದಂತೆಯೇ ಎಎಸ್ಐ ನಿರ್ಮಲಾ ಬಾಯಿ ಅವರು ಕಣ್ಣೀರ ಧಾರೆಯಾಗಿದ್ದಾರೆ ಕಣ್ರಿ. ಹೌದು, ಕಷ್ಟಪಟ್ಟು ದುಡಿದಂಥ ಮಾಂಗಲ್ಯ ಸರವನ್ನು ಇಲ್ಲಿ ಕಳ್ಳರು ಬಿಡುತ್ತಿಲ್ಲ ಎಂದರೆ, ಅದು ಒಬ್ಬ ಪೊಲೀಸ್ ಅಧಿಕಾರಿ ಕೊರಳಿನಲ್ಲಿರುವಂಥ ಮಾಂಗಲ್ಯ ಸರವನ್ನು ಇಲ್ಲಿ ಅಪಹರಿಸುತ್ತಾರೆ ಎಂದರೆ ಏನು ಹೇಳಬೇಕು? ಇಂದು ಇಡೀ ರಾಜ್ಯದಲ್ಲಿ ಬೇಲಿಯೇ ಎದ್ದು ಹೊಲ ಮೇಯ್ದಂಥ ವಿಲಕ್ಷಣಕಾರಿ ಘಟನೆಗಳು ಎಲ್ಲ ಕಡೆ ಅಲ್ಲಲ್ಲಿ ಕೇಳಿ ಬರುತ್ತಿದೆ. ಹೌದು, ಇನ್ನು ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಬೃಹತ್ ಪ್ರತಿಭಟನೆ ನಡೆಸಿತ್ತು. ಕಾಂಗ್ರೆಸ್ ಕೆಲವು ಮಂದಿಗಳನ್ನು ಪೊಲೀಸರು ಅರೆಸ್ಟ್ ಮಾಡಿ ಎಳೆದೊಯ್ದಂಥ ಪ್ರಸಂಗವೂ ಇಲ್ಲಿ ನಡೆದಿತ್ತು. ಈ ನೂಕು ನುಗ್ಗಲಿನಲ್ಲಿ ಕೋಟೆ ಠಾಣೆಯ ಎಎಸ್ಐ ನಿರ್ಮಲಾ ಬಾಯಿಯವರ ಮಾಂಗಲ್ಯ ಸರವನ್ನು ಕಳೆದುಕೊಂಡಿದ್ದಾರೆ ಕಣ್ರಿ. ಹೌದು, ನಿರ್ಮಲಾ ಬಾಯಿಯವರು ನಿನ್ನೆ ಇಲ್ಲಿ ಬಂದೋಬಸ್ತ್ ಡ್ಯೂಟಿಯಲ್ಲಿರುವಾಗ ಕೊರಳಿನಲ್ಲಿ ಇದ್ದ ಸುಮಾರು 60 ಗ್ರಾಂ ತೂಕದ ಮಾಂಗಲ್ಯ ಸರವನ್ನು ಕಳ್ಳರು ಅಪಹರಿಸಿರುವಂಥ ವಿಲಕ್ಷಣಕಾರಿ ಘಟನೆ ಶಿವಮೊಗ್ಗದಲ್ಲಿ ನಡೆದಿದೆ ಎಂದರೆ ಏನು ಹೇಳಬೇಕ್ರಿ? ಅದು ಪೊಲೀಸರ ಕತ್ತಿನಲ್ಲಿರುವಂಥ ಸರವನ್ನೇ ಕಳ್ಳರು ಕದ್ದಿದ್ದಾರೆ.